ರಾಜ್ಯ ಸರ್ಕಾರದ ವಿರುದ್ಧ ಪ್ರಹ್ಲಾದ್ ಜೋಶಿ ಅವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ಅಂದ್ರೆ ಕಳ್ಳರ ಪಾರ್ಟಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಬಂದಾಗಿನಿಂದ ಪ್ರೋತ್ಸಾಹ ಧನ ಕೊಡ್ಲಿಲ್ಲ, ಈಗ ರೈತರ ಕಾರಣ ಹೇಳಿ ಹಾಲಿನ ದರವನ್ನ ಏರಿಕೆ ಮಾಡೋದಕ್ಕೆ ಹೊರಟಿದ್ದಾರೆ. ಅದನ್ನ ರೈತರಿಗೆ ಕೊಡ್ತಾರೋ ಇಲ್ವೋ ಅನ್ನೋದು ಕೂಡ ಡೌಟ್ ಎಂದಿದ್ದಾರೆ.
ಅವ್ರು ನೋಡ್ರಿ, ಪೆಟ್ರೋಲ್ ದರ ಏರಿಸಿದ್ರು. ಇವರೇ ಹಿಂದೆ ಬೊಮ್ಮಾಯಿ ಅವರು ಒಂದು ರೂಪಾಯಿ ಏರಿಸಿದ್ರು, ಇವ್ರು 3-3 ರೂಪಾಯಿ ಏರಿಸಿದ್ದಾರೆ. ಅವಾಗ ವಿರೋಧ ಮಾಡಿದ್ರು. ಅದಾದ ನಂತರ ಮತ್ತೆ ಕಮ್ಮಿ ಮಾಡಿದ್ವಿ ನಾವು. ಎಕ್ಸೈಸ್ ಸೆಂಟ್ರಲ್ ಗೌರ್ಮೆಂಟ್ ಕಮ್ಮಿ ಮಾಡಿದ್ರಿಂದ ಮತ್ತೆ ನಾವು ಕಮ್ಮಿ ಮಾಡಿದ್ವಿ ಅದನ್ನು. ಅದೇ ರೀತಿ ಎಲೆಕ್ಟ್ರಿಸಿಟಿ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ, ಆಸ್ತಿ ನೋಂದಣಿ ಜಾಸ್ತಿ ಮಾಡಿದ್ದಾರೆ, ಯಾವ್ದು ಬಿಟ್ಟಿದ್ದಾರೆ ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡಿ ಜನರಿಗೆ ನಾವು ಗ್ಯಾರಂಟಿ ಕೊಡ್ತೀವಿ ಅಂತಂದ್ರೆ ಅರ್ಥ ಏನಿದೆ ಇದು? ಇದಕ್ಕೆ ಯಾವುದೇ ಅರ್ಥ ಇಲ್ಲ. ಕಾಂಗ್ರೆಸ್ ಸರ್ಕಾರ ಆರ್ಥಿಕ ಮ್ಯಾನೇಜ್ಮೆಂಟ್ನಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ ಮತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರೋ ಪರಿಣಾಮವಾಗಿ. ಮತ್ತು ಇನ್ನೊಂದೇನಾಗಿದೆ, ಎಲ್ಲ ಮುಖಂಡರು ನಾನು ಮುಖ್ಯಮಂತ್ರಿ ನೀನು ಮುಖ್ಯಮಂತ್ರಿ ಅಂಥೇಳಿ ಪಾಳಿ ಹಚ್ಚಿ ನಿಂತಾರೆ. ಈ ಹಿಂದೆ ಸೀಮೆ ಎಣ್ಣೆಗೆ, ಆನಂತರ ಕೆಲವು ಭಾಳ ದಿವಸದ ಹಿಂದೆ ಡೇರಿ ಹಾಲಿಗೂ ಪಾಳಿ ಹಚ್ತಿದ್ರು. ಆ ಪಾಳಿ ಹಚ್ಚೋದು ಸ್ಥಿತಿ ಇವ್ರಿಗೆ ಬಂದ್ಬಿಟ್ಟದ. ಈಗ ಎಲ್ಲರೂ ಪಾಳಿ ಹಚ್ಕೊಂಡು ನಿಂತಾರೆ. ಮತ್ತು ಒಬ್ಬರಿಗೂ ಕೆಲವರು ಬ್ಲ್ಯಾಕ್ದಾಗ ಟಿಕೆಟ್ ತೆಗೆದು ಮುಂದೆ ಹೋಗ್ಬೇಕಂತಾರೆ. ಸೊ ಹೀಗಾಗಿ ಇವ್ರ ಪರಿಸ್ಥಿತಿ ಹೆಂಗಾಗ್ಯದ ಅಂತಂದ್ರೆ ಕಂಟ್ರೋಲು ಇಲ್ಲ. ಹಾಗಾಗಿ ಅಧಿಕಾರದ ಒಂದು ದಾಹದಲ್ಲಿ ಒಟ್ಟಾರೆ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು. ಅವ್ರು ನೋಡ್ರಿ, ಪೆಟ್ರೋಲು ಡೀಸೆಲ್ ದರ.
ಸಿಎಂ ಸಿದ್ದರಾಮಯ್ಯನವರೇ ಹಾಲಿನ ದರ ಏರಿಕೆಯ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರದ ಈ ನಿರ್ಧಾರಕ್ಕೆ ರಾಜ್ಯಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಹಾಲಿನ ದರ ಏರಿಕೆಯ ಕುರಿತು ಸಿಎಂ ಅವರು ಆಡಿರುವಂತಹ ಮಾತಿಗೆ ಜನಸಾಮಾನ್ಯರು ಏನಂದ್ರು ನೋಡೋಣ.
ಆ್ಯಕ್ಚುಲಿ ಇದೆಲ್ಲ ಬೇಸಿಕ್ ನೀಡ್ಸ್. ಆ್ಯಕ್ಚುಲಿ ಇದನ್ನೆಲ್ಲ ಜಾಸ್ತಿ ಬೆಲೆ ರೇಟ್ ರೈಸ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಈವನ್ ಬಸ್ಸಸ್ ಅದೆಲ್ಲ ಫ್ರೀ ಬಿಟ್ಟಿದ್ದಾರಲ್ಲ, ಅದನ್ನೆಲ್ಲ ಸ್ವಲ್ಪ ಕಾಸ್ಟ್ ರಿಡ್ಯೂಸ್ ಮಾಡಿ ಮಿನಿಮಮ್ ಕಾಸ್ಟ್ ಇಟ್ಬಿಟ್ಟು ಇದರಲ್ಲೆಲ್ಲ ಸ್ವಲ್ಪ ಕಾಸ್ಟ್ ರೆಡ್ಯೂಸ್ ಮಾಡಬೇಕಾಗತ್ತೆ. ಬೇಸಿಕ್ ನೀಡ್ಸು ಮೇಯ್ನು ಎಲ್ಲ ಕಾಮನ್ ಪೀಪಲ್ಗೆ ಬೇಕಾಗಿರೋದು ಬೇಸಿಕ್ ನೀಡ್ಸ್, ಹಾಲು, ತರಕಾರಿ, ಸೊಪ್ಪು, ಇದೆಲ್ಲ ಸ್ವಲ್ಪ ರೇಟ್ಸ್ ಕಮ್ಮಿ ಇದ್ದರೆ ಜನಗಳಿಗೆ ಅನುಕೂಲ ಆಗುತ್ತೆ.
ಅವ್ನು ಇನ್ನು ಮುಂದೆ ಬರೋದಿಲ್ಲ, ಮುಂದೆ ಕಾಂಗ್ರೆಸ್ ಅನ್ನೋದು ಬರೋದಿಲ್ಲ. ಈ ಥರ ಎಲ್ಲ ಮಾಡ್ತಾ ಇದ್ರೆ ಜನರಿಗೆ ತೊಂದರೆ ಕೊಟ್ಟರೆ ಸಾರ್ವಜನಿಕರಿಗೆ ಏನೋ ಆ ಮನುಷ್ಯ ಯಾವತ್ತೂ ಉದ್ಧಾರ ಆಗಲ್ಲ. ಅರ್ಥ ಆಯ್ತಾ? ಏನು ಒಂದೊಂದೇ ಹೆಚ್ಚಿಕೊಂಡೇ ಬರ್ತಾ ಇದ್ದಾರೆ. ನೀರುದು ಹೆಚ್ಚಿಗೆ ಮಾಡ್ದ, ಇದು ಕಡೆ ನೋಡಿದ್ರೆ ಇದು ಹೆಚ್ಚಿಗೆ ಮಾಡ್ದ, ಇನ್ನು ಏನೇನು ಮಾಡ್ತಾನೆ ಹೇಳು ಅಂತ ಹೇಳಪ್ಪ. ಹಣ್ಣು ಹಂಪಲುಗಳೆಲ್ಲ ದಿನ ತಿನ್ನೋಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ಜನರು ಏನೋ ಸೊಪ್ಪು ಗಿಪ್ಪು ತಿನ್ಕೊಂಡಿದ್ರು, ಅದು ಬದುಕ್ತಾ ಇಲ್ಲ.
ಇಲ್ಲ ಸರ್, ಇದು ಡೈಲಿ ಯೂಸ್ ಮಾಡೋದ್ರಿಂದ ನಾವು ಹಾಲು ಇದು ನಮಗೆ ಕಮ್ಮಿ ಬೇಕಾಗಿದ್ದು. ಹಾಲೇ ನಮಗೆ ಇದು ಬಸ್ಸು ಅದು ಎಲ್ಲ ನಮಗೆ ಬೇಕಾಗಿಲ್ಲ. ಸಾಮಾನ್ಯ ಜನಕ್ಕೆ ಇದು ನಮ್ಗೆ ಕಮ್ಮಿ ಬೇಕಾಗಿತ್ತು. ಹಾಲು ಜಾಸ್ತಿ ಮಾಡೋದ್ರಿಂದ ನಮ್ಗೆ ಅಷ್ಟೊಂದು ಹ್ಯಾಪಿ ಇಲ್ಲ.
ಇಲ್ಲ ಸರ್, ಇದು ಸರಿ ಇಲ್ಲ.
ಯಾಕಂದರೆ ಇದು ರಾಜಕೀಯ ಏನು ಮಾಡ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ. ಇದು ಒಮ್ಮೆ ಏರ್ಸೋದು, ಒಮ್ಮೆ ಇಳಿಸೋದು, ಒಮ್ಮೆ ಏರ್ಸೋದು, ಇಳಿಸೋದು, ಮತ್ತು ಅದು <coughs> ರೈತರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಮುಖಾಂತರ ರೈತರಿಗೆ ಕೊಡ್ತಾರೆ ಗೊತ್ತಿಲ್ಲ. ಇದು ಮಧ್ಯಮ ವರ್ಗದವ್ರಿಗೆ ಇದು ಭಾರ ಆಗ್ತಾ ಇದೆ, ಭಾಳ ಜೀವನ ನಡೆಸ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಜಾಸ್ತಿ ಇದೆ. ಪ್ರತಿಯೊಂದು ಕಾಳಾಯಿತು, ಕಾಯಿಪಲ್ಯ ಹಿಡ್ಕೊಂಡು ಎಲ್ಲನೂ ರೇಟ್ ಏರ್ತಾ ಇದೆ. ಈಗ ಕೆಳಗಿನವ್ರಿಗೂ ತೊಂದರೆ ಇಲ್ಲ, ಮೇಲಿನವ್ರಿಗೂ ತೊಂದರೆ ಇಲ್ಲ, ಮಧ್ಯಮ ವರ್ಗದವ್ರಿಗಂತೂ ಭಾಳ ತೊಂದರೆ ಆಗ್ತಾ ಇದೆ.
ಭಾಳ ಮುಖ್ಯವಾಗಿ ರೀ ಹಾಲು. ಹಾಲಿಂದ ಏರ್ಸಿದ್ರೆ ಹೆಂಗೆ ಮತ್ತು ಅದು ರೆಗ್ಯುಲರ್ ಡೈಲಿ ಯೂಸಿಗೆ ಬೇಕಾ ಹಾಲು ಇರಿದ್ರೆ ಮೇನ್ ಎಲ್ಲ ಅಡ್ಗೆ ಆಗೋದು ನಮ್ದು. ಈಗ ಹಾಲೇ ಏರಿಸ್ಬಿಟ್ರೆ ನಾವು ಎಲ್ಲ ಮ್ಯಾನೇಜ್ ಮಾಡೋದು ಹೆಂಗೆ ರೀ? ಅದು ಎಲ್ಲ ಒಂದು ಒಂದು ಬಜೆಟ್ ಫಿಕ್ಸ್ ಮಾಡಿರ್ತೀವಿ, ಒಂದೊಂದು ಇಷ್ಟಿಷ್ಟು ಇಷ್ಟಿಷ್ಟು ಅಮೌಂಟ್ ಒಂದೊಂದಕ್ಕೆ. ಹಂಗೆ ಎಲ್ಲ ನಮ್ದು ಎಲ್ಲ ಹೇರಾಫೇರಿ ಆಗ್ಬಿಡ್ತೈತೆ ರೀ, ಹಿಂದೆ ಮುಂದೆ ಆಗ್ಬಿಡ್ತೈತಿ ಎಲ್ಲ. ಏರಿಸ್ಬಾರ್ದು ರೀ ಹಂಗೆ.
ಸರ್, ಈಗ ಸಿದ್ದರಾಮಯ್ಯ ಸರ್ಕಾರ ಬಂದಾಗಂತೂ ಬೆಲೆ ಏರಿಕೆ ಎಲ್ಲ ಪ್ರತಿಯೊಂದು ತರಕಾರಿ ತೊಗೊರಿ, ಇವತ್ತು ಕಾಳು ಕಡಿ ತೊಗೊಳ್ರಿ, ಹಾಲಿನ ದರ ಆಯ್ತು. ಹಾಲಿನ ದರ ಒಮ್ಮೆ ಏರಿಸಿದ್ದಾರೆ, ಈಗ ಡೀಸೆಲು ಮತ್ತು ಪೆಟ್ರೋಲು ಏರಿಸಿದ್ದಾರೆ. ಹೀಗಾಗಿ ಈಗ ಮತ್ತೆ ಏರಿಸ್ತೀವಿ ಅಂತ ಹೇಳಿ ನಿನ್ನೆ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂಗಾಗಿ ನಾವು ಪ್ರತಿಯೊಬ್ಬರಿಗೂ ಇದು ಭಾರ ಆಗ್ತಾ ಇದೆ. ಹಿಂಗಾಗಿ ನಾವು ಒಬ್ಬ ಗ್ರಾಹಕ ಆಗಿ ಇದನ್ನು ಖಂಡಿಸ್ತೇನೆ ಈ ವಿಷಯವನ್ನು.
ಇವಾಗ ಏನು ಕೊಡ್ತಾವ್ರ?